Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಭಾರತೀಯ ಮೂಲದ ನೂರಾರು ವಿದ್ಯಾರ್ಥಿಗಳು ಇರಾನ್ನಲ್ಲಿದ್ದು ಭಾರತದಲ್ಲಿರುವ ಪೋಷಕರ ಸಂಪರ್ಕಕ್ಕೆ ಸಿಗದೆ ಪರದಾಡುವಂತಾಗಿದೆ. ಫರಿಹೆ ಮೆಹದಿ ಎಂಬ 4ನೇ ವರ್ಷದ MBBS ವಿದ್ಯಾರ್ಥಿನಿ ಇರಾನ್ನಲ್ಲಿ ಸಿಲುಕಿದ್ದು, ಮಗಳನ್ನ ಸುರಕ್ಷಿತವಾಗಿ ಕರೆತರುವಂತೆ ಪ್ರಧಾನಿ ಮೋದಿಗೆ ಅವರ ಪೋಷಕರು ಮನವಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿರುವ ಮೆಹದಿ ತಾಯಿ ಶಬಾನ ಮೆಹದಿ ಜೊತೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಮಾತುಕತೆ ನಡೆಸಿದ್ದು, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಬೆಂಗಳೂರಿನಿಂದ ವಿದ್ಯಾಭ್ಯಾಸ ಮಾಡೋದಕ್ಕೆ, MBBS ವಿದ್ಯಾಭ್ಯಾಸ ಮಾಡೋದಕ್ಕೆ ಅಂತ ಹೇಳಿ ಫರಿಹಾ ಮೆಹದಿರವರು ತೆಳೆದಿರ್ತಕ್ಕಂಥದ್ದು. ಆ ವಿದ್ಯಾರ್ಥಿನಿಯ ತಾಯಿ TV9 ಜೊತೆಗಿದ್ದಾರೆ, ಶಬಾನಾ ಮೆಹದಿ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ, ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತೇಳಿ. ಮೇಡಮ್, ನಿಜಕ್ಕೂ ಕೂಡ ನೀವು ಆತಂಕದಲ್ಲಿದ್ದೀರಾ. ನಿಮ್ಮ ಮಗಳು ಈಗ ವಿದ್ಯಾಭ್ಯಾಸ ಮಾಡೋದಕ್ಕೆ, MBBS ವಿದ್ಯಾಭ್ಯಾಸ ಮಾಡೋದಕ್ಕೆ ಅಲ್ಲಿ ತೆರಳಿರ್ತಕ್ಕಂಥದ್ದು, ಎಷ್ಟು ವರ್ಷಗಳಾಯ್ತು ಅಲ್ಲಿ ತೆರಳಿ ಅಂತ?
ಅವಳಲ್ಲಿ 4 ವರ್ಷದಿಂದ ಓದ್ತಾ ಇದ್ದಾಳೆ, ಇದು 4ನೇ ವರ್ಷ. ಇದರೊಳಗೆ ಏನು ಪ್ರಾಬ್ಲಮ್ ಆಗಿರಲಿಲ್ಲ. 3-4 ದಿನದಿಂದ, 4 ದಿನ ಮುಂಚೆ ನಂಗೊಂದು ಫೋನ್ ಕಂಟಿನ್ಯೂಸ್ ಆಗಿ ಬಂತು ಅವಳದು, ಬೆಳಗಿನ ಜಾವನೇ. ಬಟ್ ನನಗೆ ಕಾಂಟ್ಯಾಕ್ಟ್ ಮಾಡೋಕ್ಕೇ ಆಗ್ತಾ ಇರಲಿಲ್ಲ ಅವಳಿಗೆ, ಇಂಟರ್ನೆಟ್ ಸ್ಲೋ ಇದೆ ಅಂತ. ಅಲ್ಲಿ ಇಷ್ಟು ಬಂಬಾರ್ಡ್ಮೆಂಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗಿ ನಮಗೆಲ್ಲ ಫುಲ್ ಪ್ಯಾನಿಕ್ ಸ್ಟೇಟ್ ಆಗಿಬಿಟ್ಟು ನಾವು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತಲೂ ತುಂಬ ಕಷ್ಟದಲ್ಲಿದ್ವಿ. ಆವಾಗ ಅವ್ರ ಯೂನಿವರ್ಸಿಟಿ ಪಕ್ಕದಲ್ಲೇ ಇರೋ ಯೂನಿವರ್ಸಿಟಿಯಲ್ಲಿ ಕಂಟಿನ್ಯೂಸ್ ಆಗಿ ಆ ಕಡೆ ಎಲ್ಲ ಬ್ಲಾಸ್ಟ್ ಆಯಿತು. ಕೆಲವರು ವಿದ್ಯಾರ್ಥಿಗಳಿಗೆ ತುಂಬ ಏಟು ಬಿದ್ದಿದೆ ಅಲ್ಲಿ ಅಂತ ಆ ಸಿಚುವೇಶನ್ ಎಲ್ಲ ನಾವು ಕೇಳಿಕೊಂಡು ತುಂಬಾ ಪ್ಯಾನಿಕ್ ಆಗಿ ಪ್ಯಾನಿಕ್ ಸ್ಥಿತಿಯಲ್ಲಿದ್ವಿ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ನಾವು ನಮ್ಮ ಇಂಡಿಯನ್ ಎಂಬಸಿಗೆ ನಾನು ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತೀನಿ. ಯಾಕಂದರೆ ಅವರು Tehran University of Medical Science ಎಲ್ಲಿ ನನ್ನ ಮಗಳು ಓದ್ತಾ ಇದ್ದಾಳೆ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಎಂಬಸಿಯವರು ಅವರು ಸೇಫ್ ಜಾಗಕ್ಕೆ ನೀವು ಕರ್ಕೊಂಡು ಹೋಗ್ಬೇಕು ನಮ್ಮ ಸ್ಟೂಡೆಂಟ್ಸ್ಗೆ ಅಂತ ಅಲ್ಲಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಕೂಡಲೇ ಅವ್ರಿಗೆ ಏನು ಮಾಡಿದ್ದಾರೆ, ರಾತ್ರಿಯೇ ಸೇಫ್ ಜಾಗಕ್ಕೆ ಕಳಿಸಿದ್ದಾರೆ. ಅದು ಯಾವ ಜಾಗ ನಮಗೆ ಸೇಫ್ಟಿ ಮೆಜರ್ಸ್ ಅವ್ರು ಹೇಳ್ತಾ ಇಲ್ಲ, ನಮ್ಮ ಮಕ್ಕಳ ಸೇಫ್ಟಿಗೇನೆ. ಅವಳ ಜೊತೆ ಇಂಡಿಯನ್ ಮಕ್ಕಳು 125 ಸ್ಟೂಡೆಂಟ್ಸ್ ಅಲ್ಲಿದ್ದಾರೆ. ಟೋಟಲಾಗಿ 1005 ಸ್ಟೂಡೆಂಟ್ಸ್ ಅಂತ ನಾನು ಮೆಡಿಕಲ್ ಕೇಳಿಕೊಂಡೆ. ಇನ್ನೂ 4-5 ಸಾವಿರ ಮಕ್ಕಳು ಅಲ್ಲಿ ತುಂಬ ಕಷ್ಟದಲ್ಲಿ ಸ್ಟಕ್ ಆಗಿದ್ದಾರೆ.
ಮೇಡಮ್, ಸದ್ಯಕ್ಕೆ ನಿಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಮ್ಮ ಮಗಳ ಜೊತೆಗೆ, ಫರಿಹಾ ಮೆಹದಿ ಅವ್ರ ಜೊತೆಗೆ 125 ಜನ ಮಕ್ಕಳಿದ್ದಾರೆ ಅಂತೇಳಿ. ಕರ್ನಾಟಕದವ್ರು ಎಷ್ಟು ಜನ ಇದ್ದಾರೆ? ಟೋಟಲ್ ಇಂಡಿಯನ್ಸ್ ಎಷ್ಟು ಜನ ಇದ್ದಾರೆ ಅಂತ?
ಟೋಟಲ್ ಇಂಡಿಯನ್ಸ್ 125 ಇದ್ದಾರೆ. ಅವಳ ಜೊತೆ ಒಂದು 10 ಮಕ್ಕಳು, ಕರ್ನಾಟಕದಿಂದ 10 ಮಕ್ಕಳು ಇದ್ದಾರೆ ಅವಳ ಜೊತೆ.
ನೀವು ಕೊನೆಯದಾಗಿ ಯಾವಾಗ ಸಂಪರ್ಕ ಮಾಡಿದ್ರಿ? ಯಾವ ರೀತಿಯಾಗಿ ಅವರು ಅಲ್ಲಿನ ಪರಿಸ್ಥಿತಿ ಬಗ್ಗೆ ವಿಚಾರ ಹೇಳಿದ್ರು ಅಂತ?
ದಿನಕ್ಕೆ ಒಂದೇ ಒಂದು ಸತಿ, ಅದು ತುಂಬ ಕಷ್ಟ, ಇಂಟರ್ನೆಟ್ಟೇ ಇಲ್ಲ ಅಲ್ಲಿ. ಆಚೆ ಹೋದರೆ ಇಂಟರ್ನೆಟ್ ಬರುತ್ತೆ, ಯಾಕಂದರೆ ನಾವು ಹೇಳಿದ್ದೀವಿ ಆಚೆ ಹೋಗಲೇಬಾರ್ದು, ಅಲ್ಲಿಂದ ತುಂಬ ಸಿಚುವೇಶನ್ ಅಲ್ಲಿ ಸರಿ ಇಲ್ಲ ಅಂತಂದ್ಬಿಟ್ಟು. ಕಟ್ ಕಟ್ಟಾಗಿ ಕೆಲವು ಸರಿ ಮೆಸೇಜ್ ಬರುತ್ತೆ, ಕೆಲವು ಸತಿ ಮೆಸೇಜು ಬರಲ್ಲ. ಬೆಳಗ್ಗೆ ಒಂಚೂರು ಮಾತಾಡೋಕ್ಕಾಯ್ತು, ಓಕೆ ಅಮ್ಮ ನಾವೆಲ್ಲ ಸೇಫ್ ಆಗಿದ್ದೀವಿ ಅಂತ ಹೇಳಿದ್ದಾರೆ.
ಎಸ್ ಸರ್, ಇದಿಷ್ಟು ಕೂಡ ಶಬಾನಾ ಮೆಹದಿರವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ಶಿವಪ್ರಸಾದ್, TV9 Bengaluru.